ಎಲ್ಲರಿಗೂ ನಮಸ್ತೆ, welcome back to my channel. ಯಾರ್ಯಾರು ನಾನ್ ವೆಜಿಟೇರಿಯನ್ಸ್ ಇದ್ದೀರೋ, ಸೊ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಇರೋರು, ಅದರಲ್ಲೂ ಫಿಶ್ ಅಂದರೆ ತುಂಬ ಇಷ್ಟ ಇರೋರು ಈ ವಿಡಿಯೋ ನೋಡಲೇಬೇಕು ಇವತ್ತು ನೀವು. ಯಾಕಂದರೆ fish tawa fry fish tawa fry ಹೇಗೆ ಮಾಡೋದು ಅಂತೇಳಿ ನಾನು ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟವಾದರೆ ನೀವು ಟ್ರೈ ಮಾಡಿ ನೋಡಿ ಮನೇಲಿ. ಯಾರಿಗೆ ಫಿಶ್ ಅಂದರೆ ಇಷ್ಟ ಇಲ್ಲ ಅಂದರೂ ಸಹ ನೋಡ್ಬೋದು, ಯಾಕಂದರೆ ಇದನ್ನು ಪೊಟ್ಯಾಟೋನಿಗೂ ಯೂಸ್ ಮಾಡ್ಬೋದು. ಪೊಟ್ಯಾಟೋನು ಈ ರೀತಿ ತವಾ ಫ್ರೈ ಮಾಡೋದಕ್ಕೆ ಆಗುತ್ತೆ. ನೋಡಿ, ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತೇಳಿ ತೋರಿಸ್ತಾ ಇದ್ದೀನಿ. ಕಾಳು ಮೆಣಸು, ಜೀರಿಗೆ, ಚಕ್ಕೆ, ಲವಂಗ, ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿನೂ ಹಾಕ್ಕೋಬೇಕು. ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಒಂದು ಐದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ಯಾಕಂದರೆ ನಾವು ಸ್ವಲ್ಪ ಮೀನು ಜಾಸ್ತಿ ತವಾ ಫ್ರೈ ಮಾಡ್ತಾಯಿದ್ದೀವಿ, ಒಂದು ಐದಾರು ಮೀನು, ದೊಡ್ಡ ಮೀನು. ಇದನ್ನೆಲ್ಲ ತಗೊಂಡು ಮಿಕ್ಸಿ ಮಾಡಿಕೊಂಡು ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಮಿಕ್ಸಿ ಮಾಡ್ಕೊಂಡಿದ್ದ ಪೇಸ್ಟ್ ಜೊತೆಗೆ ಗರಂ ಮಸಾಲ ಎರಡು ಸ್ಪೂನು, ಮೆಣಸಿನ್ಕಾಯಿ ಪುಡಿ ಒಂದು ಸ್ಪೂನು, ಧನಿಯಾ ಪೌಡರು ಎರಡು ಸ್ಪೂನು, ಅದ್ರ ಜೊತೆ ಒಂದು ಸ್ಪೂನ್ ಆಗಷ್ಟು ಅರಿಶಿನ ಪುಡಿ. ಇಲ್ಲಿ ನಾನು ನಿಂಬೆ ಹುಳಿನ ಸೇರಿಸ್ಕೊಂಡಿಲ್ಲ, ಯಾಕಂದರೆ ಟೇಸ್ಟು ತುಂಬಾ ಕಡಿಮೆ ಆಗುತ್ತೆ. ನಿಂಬೆ ಹುಳಿ ಬೇಕಾದಲ್ಲಿ ತಿನ್ಬೇಕಾದ್ರೆ ಸೇರಿಸ್ಕೊಂಡು ತಿನ್ಬೋದು. ಇದೆಲ್ಲ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪೇಸ್ಟನ್ನ ರೆಡಿ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಬೇಕು. ಜೊತೆಗೆ ಆ್ಯಡ್ ಮಾಡಿದ ನಂತರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಾದ ನಂತರ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸೇರಿಸ್ಕೊಂಡ ನಂತರ ಪೇಸ್ಟ್ ರೆಡಿ ಆಗಿದೆ. ಈ ಪೇಸ್ಟನ್ನು ಮೀನು ತೆಳ್ಳಗೆ ಕಟ್ ಮಾಡಿ ಎತ್ತಿಟ್ಕೊಬೇಕು. ಈ ಪೇಸ್ಟನ್ನು ನೀಟಾಗಿ ಮೀನಿಗೆ ಹಚ್ಚಿ ಎತ್ತಿಟ್ಕೊಬೇಕು. ನೆನೆಯೋದಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು ಮೀನಿಗೆಲ್ಲ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಸ್ಪ್ರೆಡ್ ಮಾಡಿದ್ದೀವಿ ಅಂತೇಳಿ. ಈ ರೀತಿ ಸ್ಪ್ರೆಡ್ ಮಾಡಿ ಒಂದು ಐದು ನಿಮಿಷ ಎತ್ತಿಟ್ಕೊಂಡ್ರೆ ಸಾಕು, ನೀಟಾಗಿ ನೆನೆಯುತ್ತೆ. ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿದ್ದೀನೋ ಅದೆಲ್ಲ ಆ್ಯಡ್ ಮಾಡಬೇಕು. ಯಾಕೆ ಅಂದರೆ ನಾನು ಇದು ತುಂಬ ಸಲ ಮಾಡಿದ್ದೀನಿ ಈ ರೀತಿ ಮೀನು ತವಾ ಫ್ರೈನ, ತುಂಬಾ ಚೆನ್ನಾಗಿ ಬಂದಿದೆ ಟೇಸ್ಟು. ನೀವು ಸಹ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತೇಳಿ. ಇದೆಲ್ಲ ಆದ ನಂತರ ನಾನು ಇಲ್ಲಿ ಎರಡು ರೀತಿ ತವಾ ಫ್ರೈನ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಕಡಾಯಿ ಅಂದರೆ ಬಾಣಲಿನ ಯೂಸ್ ಮಾಡಿ, ಇನ್ನೊಂದು ತವಾನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ.
ನೋಡಿ, ರೆಡಿ ಮಾಡಿಟ್ಕೊಂಡಿರೋ ಮೀನನ್ನು ತಗೊಂಡು ಈ ಅಕ್ಕಿ ಪೌಡ್ರನ್ನ ಈ ರೀತಿ ಪ್ಲೇಟಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ನಾವು ಮೀನು ರೆಡಿ ಮಾಡಿಟ್ಟಿದ್ದೀವಲ್ಲ, ಆ ಮೀನನ್ನ ಈ ರೀತಿ ಅಕ್ಕಿ ಪುಡಿ ಮೇಲೆ ಇಟ್ಟು ತೆಗಿಬೇಕು. ಈ ರೀತಿ ನೀಟಾಗಿ ಮೀನು ಮೇಲೆಲ್ಲ ಅಕ್ಕಿ ಪುಡಿ ಅಂಟ್ಕೊಂಡ ನಂತರ ಕಡಾಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಮೀನಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಸಣ್ಣ ಉರಿಲೇ ಬೇಯಿಸಬೇಕು. ಇಲ್ಲಾಂದರೆ ತಳೆ ಹಿಡಿಯುತ್ತೆ, ಚೆನ್ನಾಗಿರೋದಿಲ್ಲ ತವಾ ಫ್ರೈ. ಎರಡು ನಿಮಿಷ ಆದ ನಂತರ ಈ ರೀತಿ ಲಿಡ್ನ ತೆಗೆದು ನೋಡಿ ರಿವರ್ಸ್ ಮಾಡಬೇಕು ಮೀನನ್ನ. ನೋಡ್ತಾ ಇದ್ದೀರಲ್ಲ, ಇನ್ನೂ ಸ್ವಲ್ಪ ಆಯಿಲ್ ಬೇಕಾದರೆ ಅದಕ್ಕೆ ಸೇರಿಸ್ಕೊಬೇಕು. ಇಲ್ಲಿ ಆಯಿಲ್ ಇದೆ, ಸೊ ನಾನು ಸೇರಿಸ್ಕೊಳ್ಳೋದಿಲ್ಲ, ಹಾಗೆಯೇ ರಿವರ್ಸ್ ಮಾಡ್ಕೊತಾ ಇದ್ದೀನಿ. ಸೊ ರಿವರ್ಸ್ ಮಾಡ್ಕೊಂಡ ನಂತರ ಈ ರೀತಿ ಲಿಡ್ನ ಮತ್ತೆ ಕ್ಲೋಸ್ ಮಾಡಿ ಇನ್ನೊಂದೆರಡು ನಿಮಿಷ ಬೆಂದ ನಂತರ ತೆಗೆದು ಮತ್ತೆ ನೀಟಾಗಿ ಬೆಂದಿದೆಯಾ ಅಂಥೇಳಿ ನೋಡ್ತಾ ಇದ್ದೀನಿ. ನಾನು ಇನ್ನೂ ಒಂದು ಸಲ ರಿವರ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮೇಲೆ ಇನ್ನೂ ಸ್ವಲ್ಪ ಬ್ರೌನ್ ಬರಬೇಕು, ಅದಕ್ಕೋಸ್ಕರ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿತ್ತು ಅಂತೇಳಿ. ಸೊ ಅದಕ್ಕೆ ರಿವರ್ಸ್ ಮಾಡ್ತಾಯಿದ್ದೀನಿ ಇನ್ನೊಂದು ಸಲ. ನೀಟಾಗಿ ಡೀಪ್ ಫ್ರೈ ಆಗಬೇಕು, ಸಣ್ಣ ಊರಲ್ಲೇ ಬೇಯಿಸಬೇಕು. ಈ ಕಡೆ ನೋಡಿ, ಇವಾಗ ಯಾವುದು ರಿವರ್ಸ್ ಮಾಡಿದ್ದೀನಲ್ಲ ಅದು ಫುಲ್ ಬ್ರೌನ್ ಬಂದಿದೆ, ಈ ಕಲರ್ ಬರಬೇಕು ಇನ್ನೊಂದು ಸೈಡು. ಸೊ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದ್ದೀನಿ. ನೋಡಿ, ಈಗ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಈ ರೀತಿ ಬ್ರೌನ್ ಕಲರ್ ಬರಬೇಕು ಲೇಯರು. ಸೊ ನೋಡಿ, ತೋರಿಸ್ತಾ ಇದ್ದೀನಿ ನೀಟಾಗಿ, ಹತ್ತಿರದಿಂದ ತೋರಿಸ್ತೀನಿ ನೋಡಿ ಯಾವ ರೀತಿ ಬೆಂದಿದೆ ಅಂತೇಳಿ. ಫುಲ್ಲು ಬ್ರೌನ್ ಬಂದಿದೆ, ನೋಡ್ತಾ ಇದ್ದೀರಲ್ಲ ನೀವೇನೆ. ಇದರಲ್ಲಿ ನಾವು ಅಕ್ಕಿ ಪುಡಿ ಯಾಕೆ ಆ್ಯಡ್ ಮಾಡ್ತೀವಿ ಅಂದರೆ, ಒಂದು ಘಾಟು ಬರಬಾರ್ದು ಅಂತೇಳಿ ಖಾರದ್ದು, ಇನ್ನೊಂದು ಕ್ರಂಚಿ ಬರಬೇಕು ಅಂತೇಳಿ. ತುಂಬಾ ಕ್ರಂಚಿ ಬರುತ್ತೆ. ಬನ್ನಿ ಈಗ ತವಾ ಮೇಲೆ ಹೇಗೆ ಬರುತ್ತೆ ಮೀನು ತವಾ ಫ್ರೈ ಅಂತೇಳಿ ನೋಡೋಣ. ನೋಡಿ, ಆಗಲೇ ಮಸಾಲೆ ಎಲ್ಲ ಸೇರಿಸಿ ಇಟ್ಟಿದ್ದೀನಿ ನಾನು ತವಾ ಮೇಲೆ. ಜೊತೆಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಬೇಕು. ತವಾ ಮೇಲಾದರೆ ಒಂದು ಐದರಿಂದ ಆರು ಪೀಸ್ನ ಇಡ್ಬೋದು ಬೇಯಲಿಕ್ಕೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀಟಾಗಿ ಇಟ್ಟಿದ್ದೀನಿ. ರಿವರ್ಸ್ ಸಹ ಮಾಡಿದ್ದೀನಿ. ಆ ರೀತಿ ಇಟ್ಟು ಲಿಡ್ನ ಕ್ಲೋಸ್ ಮಾಡಿದ್ದೆ, ಅದನ್ನ ತೋರಿಸಿಲ್ಲ ಇದರಲ್ಲಿ. ಕ್ಲೋಸ್ ಮಾಡಿದ ನಂತರ ಈ ರೀತಿ ಬೆಂದಿದೆ, ಒಂದು ಸೈಡು ಬ್ರೌನ್ ಬಂದಿದೆ ಆಲ್ರೆಡಿ. ಈಗ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಇನ್ನೊಂದು ಸೈಡು ಬೇಯಿಸ್ಕೊತಾ ಇದ್ದೀನಿ. ಆದಷ್ಟು ಆಯಿಲ್ನ ಕಡಿಮೆ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಆದಷ್ಟು ತವಾ ಫ್ರೈ ಚೆನ್ನಾಗಿ ಬರೋದಿಲ್ಲ.
ಇನ್ನೊಂದು ಸೈಡು ಸಹ ಬೆಂದಾದ ನಂತರ ನೋಡ್ತಾ ಇದ್ದೀರಲ್ಲ, ನಾವು ನಾನು ಯಾವ ರೀತಿ ಇಲ್ಲಿ ಮಾಡ್ತಾಯಿದ್ದೀನಿ ಅಂತೇಳಿ. ಈ ರೀತಿ ನಿಲ್ಲಿಸಿ ನೀಟಾಗಿ ಸೈಡೆಲ್ಲ ಬೇಯಿಸ್ಕೊಬೇಕು. ಈ ರೀತಿ ಬೇಯಿಸ್ಕೊಂಡಿಲ್ಲ ಅಂದರೆ ಸೈಡೆಲ್ಲ ಸ್ವಲ್ಪ ಹಸಿ ಹಸಿ ವಾಸನೆ ಹೊಡೆಯುತ್ತೆ ತಿನ್ನೋದಕ್ಕೆ. ತವಾ ಫ್ರೈನ ಈ ರೀತಿ ತವಾ ಮೇಲೆ ಮಾಡಿದ್ರೇ ನೀಟಾಗಿ ಬೇಯೋದು. ಮತ್ತು ಈ ರೀತಿ ನೀಟಾಗಿ ರಿವರ್ಸ್ ಮಾಡೋದಕ್ಕಾಗಲಿ ಏನಕ್ಕಾಗಲಿ ಚೆನ್ನಾಗಿರುತ್ತೆ. ಕಡಾಯಲ್ಲಾದರೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಲೇಯರ್ಸ್ ಎಲ್ಲ ಕಿತ್ತೋಗುತ್ತೆ. ಆ ತವಾ ಫ್ರೈನ ಒಂದು ಸ್ವಲ್ಪ ಎತ್ತೋದಕ್ಕೆಲ್ಲ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನನ್ನ ಸಜೆಷನ್ ಏನಂದರೆ ತವಾ ಮೇಲೆ ಮಾಡ್ಕೊಬೋದು, ಚೆನ್ನಾಗಿ ಫ್ರೀಯಾಗಿರುತ್ತೆ. ಒಂದು ಲಿಡ್ನ ಇಟ್ಕೊಂಡ್ರೆ ಸಾಕು ತವಾ ಮೇಲೆ ಮುಚ್ಚೋದಕ್ಕೆ, ತುಂಬಾ ಚೆನ್ನಾಗಿ ಬೇಯುತ್ತೆ. ಸಿಮ್ಲಾ ಇಟ್ಟೇ ಬೇಯಿಸಬೇಕು, ಅಂದರೆ ಸಣ್ಣ ಉರಿಯಲ್ಲೇ ಬೇಯಿಸಬೇಕು ತವಾ ಫ್ರೈನ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಗೋಲ್ಡನ್ ಬ್ರೌನಿಷ್ ಬಂದ್ರೇ ತವಾ ಫ್ರೈ ತುಂಬ ಚೆನ್ನಾಗಿರೋದು. ಬ್ಲ್ಯಾಕ್ ಏನಾದರೂ ಬಂತು ಅಂದರೆ ಕೆಟ್ಟೋಗುತ್ತೆ, ಚೆನ್ನಾಗಿರೋದಿಲ್ಲ, ಟೇಸ್ಟ್ ಸಹ ಹಾಳಾಗೋಗುತ್ತೆ.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈ ರೀತಿ ಗೋಲ್ಡನ್ ಬ್ರೌನಿಷ್ ಬಂತು ಅಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮ ಮನೇಲಿ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೊಸ ರೆಸಿಪಿಗಳು ಬೇಕಾದಲ್ಲಿ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you all.